Hi friends, welcome back to my YouTube channel. ಇದು ನಾವೆಲ್ಲರೂ ಕಣಿಪುರ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನಕ್ಕೆ ಬಂದಿದ್ದೇವೆ. ಈ ದೇವಸ್ಥಾನ ಕುಂಬಳೆಯಲ್ಲಿರುವುದು. ಸೊ ಅಲ್ಲಿಗೆ ನಾವು ಬಂದದ್ದು ಯಾಕಂದರೆ, ನೋಡಿ ಅಮ್ಮನ ಕೈಯಲ್ಲಿ ಬಾಟ್ಲ್ ಇದೆ, ಅದರಲ್ಲಿ ಹಾಲಿದೆ. ಹಾಲು ತಕೊಂಡು ನಾವು ದೇವಸ್ಥಾನಕ್ಕೆ ಬಂದದ್ದು. ನಮ್ಮೂರಲ್ಲಿ ಒಂದು ಏನಂದರೆ ಒಂದು ಸಂಪ್ರದಾಯ ಅಂದರೆ, ಯಾರ ಮನೆಯಲ್ಲಿ ದನ ಕರು ಹಾಕಿತೋ ಆ ದನದ ಹಾಲನ್ನು ಹದಿನಾರನೇ ದಿವಸಕ್ಕೆ ದೇವರಿಗೆ ಕೊಡೋದು. ಕೊಟ್ಟ ಮೇಲೆ ಅದನ್ನು ಮನೆಯವರು ಆ ಹಾಲನ್ನು ಉಪಯೋಗಿಸುವುದು. ಅದುವರೆಗೆ ಅಷ್ಟು ದಿನ ಆ ಹಾಲನ್ನು ಮನೆಯವರು ಉಪಯೋಗಿಸುವುದಿಲ್ಲ, ಕರುಗಳಿಗೆ ಮಾತ್ರ ಹಾಲನ್ನು ಬಿಟ್ಟು ಕೊಡ್ತಾರೆ. ಹದಿನಾರನೇ ದಿವಸಕ್ಕೆ ದೇವಸ್ಥಾನಕ್ಕೆ ಬಂದು ಹಾಲನ್ನು ಒಪ್ಪಿಸಿದ ನಂತರ ಮನೆಯವರೆಲ್ಲ ಉಪಯೋಗಿಸ್ತಾರೆ. ನಾವು ಶ್ರೀಕೃಷ್ಣ ದೇವಸ್ಥಾನಕ್ಕೆ ಇಲ್ಲಿಗೆ ಕಣಿಪುರ ಈ ಗೋಪಾಲಕೃಷ್ಣ ದೇವಸ್ಥಾನಕ್ಕೆ ಬಂದು ಹಾಲನ್ನು ಕೊಡೋದು. ನೋಡಿ, ಮಗಳ ಕೈಯಲ್ಲಿ ಬಾಟ್ಲ್ ಇದೆ. ನಾವೀಗ ಚೀಟಿ ಮಾಡಿಸ್ತಾ ಇದ್ದಾರಮ್ಮ. ನಾನು ಕುಂಬಳೆ ದೇವಸ್ಥಾನಕ್ಕೆ ಬರದೆ ತುಂಬ ವರ್ಷ ಆಯಿತು. ಇದು ತುಂಬ ಪೇಟೆಯಲ್ಲೇ ಇರೋದು. ಇದು ಕುಂಬಳೆ ಪೇಟೆಯೊಳಗಡೆ ಈ ದೇವಸ್ಥಾನ ಇರೋದು. ಫೆಬ್ರವರಿ ತಿಂಗಳಲ್ಲಿ ಇದರದ್ದು ಬ್ರಹ್ಮಕಲಶೋತ್ಸವ ಈ ದೇವಸ್ಥಾನದ್ದು. ಆಮೇಲೆ ಜಾತ್ರೆ ಎಲ್ಲ ನಡೀತಿತ್ತು, ತುಂಬ ಜೋರಾಗಿ ನಡೀತಿತ್ತು. ಇದರ ವಿಡಿಯೋ ನೋಡಿದ್ದೆ, ನನಗೆ ಬರಲಿಕ್ಕಾಗಲಿಲ್ಲ. ಸೊ ಇವತ್ತು ಬಂದಿದ್ದೇನೆ, ತುಂಬ ಖುಷಿಯಾಯಿತು. ದೇವಸ್ಥಾನ ಎಲ್ಲ ಎದುರುಗಡೆ ಎಲ್ಲ ಫುಲ್ ಚೇಂಜ್ ಮಾಡಿದ್ದಾರೆ. ಕೃಷ್ಣ ದೇವರು ನನ್ನ ಫೇವ್ರೆಟ್ ದೇವರು. ಕೃಷ್ಣ ಅಂದರೆ ನನಗೆ ತುಂಬ ಪ್ರೀತಿ. ಅಂದರೆ ಕೃಷ್ಣ ದೇವರು ಹೇಳಿದರೆ ಅದು ನನಗೆ ಭಯ ಇಲ್ಲ ದೇವರನ್ನು. ಕೆಲವೊಮ್ಮೆ ಇದು ದೇವಸ್ಥಾನದ ಹೊರಗಡೆ ಅಲ್ಲಿ ಗಣಪತಿ ಮತ್ತು ಶಾಸ್ತಾರರ ಗುಡಿ ಇತ್ತು. ಹಾಗೆ ಅಲ್ಲಿ ಸುತ್ತೆಲ್ಲ ಬಂದೆವು. ಸುತ್ತು ಬಂದಾಗ ಬಾಯಾರಿಕೆ ಆಯಿತು. ಇದು ಮಳೆ ಎಲ್ಲ ಸ್ಟಾರ್ಟ್ ಆಗೋ ಮೊದಲು ನಾವು ಹೋದದ್ದು. ಆಮೇಲೆ ಇದು ಅಲ್ಲಿ ಪ್ರಸಾದ ಅಪ್ಪ ಕಜ್ಜಾಯ ಮಾಡಿಸಿದ್ದು. ಸೊ ಅದನ್ನು ತಿಂದೆವು. ಮಗಳಿಗೆ ಹಸಿವಾಗ್ತದೆ ಅಂತ ಹೇಳಿದ್ಲು, ಹಾಗೆ ಅದನ್ನು ನಾವೆಲ್ಲರೂ ಒಂದೊಂದಾಗಿ ಹಂಚಿಕೊಂಡು ತಿಂದೆವು. ಅದಾದ ಮೇಲೆ ಮಹಾಪೂಜೆ ಆಯಿತು. ಮಹಾಪೂಜೆ ಆದ ಮೇಲೆ ದೇವರ ಬಲಿ. ಸೊ ಅದರ ವಿಡಿಯೋ ಮಾಡಿದ್ದೇನೆ ನೋಡಿ.
ಹಾಗೆ ದೇವರ ಬಲಿ ಮೂರು ಸಲ ದೇವಸ್ಥಾನದ ಸುತ್ತಲೂ ಸುತ್ತು ಬಂದು ಒಳಗಡೆ ಹೋದರು. ಇದು ಆಮೇಲೆ ಊಟ ಊಟ ಇದು ಬಟ್ಲಲ್ಲಿ ಊಟ. ಸೊ ಅದು ಊಟ ಎಲ್ಲ ಮಾಡಿ ನಾವು ಮನೆಗೆ ಹೊರಟೆವು. ನೋಡಿ, ಮಗಳಿಗೆ ಅಮ್ಮ ಒಂದು ಅಂತ ಹೇಳೋದು ಇದಕ್ಕೆ ಗೊತ್ತಿಲ್ಲ, ಅದು ತೆಗೆದುಕೊಟ್ರು ಅಂತ ಚಂಡೆ ಚಂಡೆ ಟೈಪ್ ಅದನ್ನು ಕುಟ್ತಾ ಇದ್ದಾಳೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸತಾಗಿ ನನ್ನ ಚಾನಲನ್ನು ನೋಡುವರಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೇನೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.